ಇಡೀ ಸಾರಸ್ವತ ಲೋಕದಲ್ಲಿ ಧಾನ್ಯವನ್ನು ಹೋಲಿಸಿ ಈ ದೇಶದ ಜನತೆಯ ಏನು ವಿರೋಧ ಮತ್ತು ಪರ ಅಥವಾ ಮೇಲು ಕೇಳು ಅನ್ನೋದನ್ನು ತೋರಿಸಿಕೊಟ್ಟಂಥ ಕಾವ್ಯ ಅಂತ ಹೇಳಿದ್ರೆ ರಾಮಧಾನ್ಯ ಚರಿತ್ರೆ. ಯಾವ ಯಾವ ಲ್ಯಾಂಗ್ವೇಜಲ್ಲೂ ಇಲ್ಲ, ಯಾವ ಇದರಲ್ಲೂ ಇಲ್ಲ. ಅದು ನಮಗೆ ಹಿರಿಮೆ. ಎಲ್ಲರಿಗೂ ಸಂಜೆಯ ನಮಸ್ಕಾರ. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಶೋಷಿತ ಸಮಾಜದ ಹಿತೈಷಿಗಳು, ಎಲ್ಲ ವರ್ಗದ ಜನರ ಆಶಾಕಿರಣ, ನಮ್ಮ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದಂಥ ಮುನಿರತ್ನರವರೇ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಉತ್ತೇಜನವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೋರಿದಂಥ ಕನ್ನಡ ಸಂಸ್ಕೃತಿ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾದಂಥ ವಿಧಾನಸಭೆಯ ಸದಸ್ಯರಾದಂಥ ಕೋನರೆಡ್ಡಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಚಿಕ್ಕಣ್ಣವರೇ, ನಾಗರಾಜ್ರವರೇ, ನಾಗರಾಜ್ ಮೂರ್ತಿಯವರೇ, ಇಲಾಖೆಯ ಅಧಿಕಾರಿ ವರ್ಗದವರೇ, ಕರೆಯನ್ನು ಸ್ವೀಕರಿಸಿ ಆಗಮಿಸ್ತಕ್ಕಂಥ ಎಲ್ಲ ಕನ್ನಡ ಸಾಹಿತ್ಯ ಅಭಿಮಾನಿಗಳೇ, ಅನೇಕ ಜನ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಬಂಧುಗಳೇ, ಮಾನ್ಯ ಚಿಕ್ಕಣ್ಣವ್ರು ಮಾತನಾಡ್ತಾ ಒಂದು ಮಾತು ಕೇಳಿದ್ರು, ಅದು ಭಾಳ ನಮಗೂ ಕೂಡ ಅನ್ನಿಸ್ತು. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದಾಗ ನನಗೆ ಭಾಳ ಸಂತೋಷ ಆಗಿದ್ದು, ಚಿಕ್ಕಣ್ಣವ್ರು ಮಾಡೋ ಕಾರ್ಯ ಯಾವುದೇ ಮಾಡಿದ್ರು ಕೂಡ ಅದು ಜನಮೆಚ್ಚುವಂಥ, ತಮಗೆ ಸಂತೋಷ ಕೊಡುವಂಥ ಕಾರ್ಯ ಮಾಡ್ತಾರೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿವೆ. ಇವತ್ತೇನಾದರೂ ಅವ್ರು ಬಿಟ್ಟಿದ್ದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲ ಮಾತನಾಡ್ತೇವೆ, ಯುವ ಜನತೆಯಲ್ಲಿ ಸ್ಫೂರ್ತಿ ತರಬೇಕು, ಯುವ ಜನತೆಯಲ್ಲಿ ವಿಷಯಗಳನ್ನು ತಿಳಿಸ್ಬೇಕು ಅಂತ. ಆದರೆ ಅವರು ಐನೂರು ಶಾಲೆಗಳಲ್ಲಿ, ಐನೂರು ಕಾಲೇಜುಗಳಲ್ಲಿ ಕನಕರ ಬಗ್ಗೆ ಉಪನ್ಯಾಸವನ್ನು ನೀಡಿ ಅವರ ಜೊತೆಯಲ್ಲಿ ಚರ್ಚಿಸಿ ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಂಚರಿಸಿ ಕನಕರ ಪ್ರಚಾರವನ್ನು ಮಾಡಿದ್ದಕ್ಕಾಗಿ ವೈಯಕ್ತಿಕವಾಗಿ ಈ ಕಾರ್ಯಕ್ರಮಕ್ಕಿಂತ ನನಗೆ ಆ ಕಾರ್ಯಕ್ರಮ ಭಾಳ ಸಂತೋಷವನ್ನು ತಂದಿದೆ ಅಂತ ಜ್ಞಾಪಿಸ್ತೇನೆ. ಬಂಧುಗಳೇ, ಒಂದಂತೂ ಸತ್ಯ, ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು, ನಾವು ದೇವರಾಜ ಅರಸರ ನಂತರ ನೋಡಿದಂಥ ಮುಖ್ಯಮಂತ್ರಿಗಳಲ್ಲಿ ಸಾಂಸ್ಕೃತಿಕವಾಗಿಯೂ ಕೂಡ ಇವತ್ತು ರಾಜ್ಯವನ್ನು ಬೆಳೆಸ್ತಾ ಇರ್ತಕ್ಕಂಥವರು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು. ರಾಜ್ಯದಲ್ಲಿ ಅನೇಕ ಕಾರ್ಯಕ್ರಮಗಳು, ರಸ್ತೆ, ಇನ್ನೇ ಬೇರೆ ಬೇರೆ ಕೆಲಸಗಳು ಆಗ್ತವೆ, ಸಿಮೆಂಟ್ ಕಟ್ಟಡಗಳು ಆಗ್ತವೆ, ಅದ್ರ ಜೊತೆಗೆ ಆಡಳಿತನೂ ಚೆನ್ನಾಗಿರುತ್ತೆ. ಆದರೆ ಸಾಂಸ್ಕೃತಿಕವಾಗಿ ಮತ್ತು ಸಂಸ್ಕೃತಿಗೂ ಕೂಡ ಉತ್ತೇಜನ ಕೊಟ್ಟಂಥ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು ಭಾರತದಲ್ಲೇ ಪ್ರಥಮ ಸ್ಥಾನಕ್ಕೆ ಬರ್ತಾರೆ ಅಂತಕ್ಕಂಥ ಹೆಮ್ಮೆ. ಇವತ್ತಿಗೂ ಕೂಡ ಕರ್ನಾಟಕ ಬಸವಣ್ಣವ್ರ ಕಾಲದಿಂದ ಹಿಡಿದು ಇಲ್ಲಿವರೆಗೂ ಸಂತರು ಸೂಫಿಗಳು ಆಳಿದ ನಡೆದಂಥ ಈ ರಾಜ್ಯದಲ್ಲಿ ಅವೆಲ್ಲಕ್ಕೂ ಕೂಡ ಉತ್ತೇಜನ ಕೊಟ್ಟಂಥ ಕೀರ್ತಿ ಮಾನ್ಯ ಸಿದ್ದರಾಮಯ್ಯನವರು. ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ, ಆದರೆ ಒಂದಂತೂ ಸತ್ಯ, ನಾವು ಯಾವುದೇ Kanakadasa ರದಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮಂದಿರ್ಬೋದು, ಯಾವ ಈ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಅಕಾಡೆಮಿಗಳಿರ್ಬೋದು ಮತ್ತು ಸಮಾಜದ ಕೆಂಪೇಗೌಡ ಸಮಿತಿ ಇರ್ಬೋದು, ಯಾವುದೇ ಆದರೂ ಕೂಡ ಎಗ್ಗಿಲ್ಲದೆ ಅದಕ್ಕೆ ಏನು ಕೇಳಿದ್ರು ಕೊಟ್ಟಂಥದ್ದು ಅಂತ ಹೇಳಿದ್ರೆ ಅದು ನಮಗೆ ಹೆಮ್ಮೆ ತರುತ್ತೆ. ಅವರು ಒಂದು ಸಮಾಜಕ್ಕೆ ಸೀಮಿತವಾಗಲಿಲ್ಲ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಮಾಗಡಿ ಕೆಂಪೇಗೌಡರ ಆ ಪ್ರಾಧಿಕಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ನಾನೇ ಕೇಳಿದ, ಮಾಗಡಿಗೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಮಾಗಡಿಗೆ ಬಂದಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕೇಳ್ಕೊಂಡೆ. ನಾವು ಹೆಮ್ಮೆಯಿಂದ ಹೇಳ್ತೇವೆ ಮಾ ಬೆಂಗಳೂರನ್ನು ಕಟ್ಟಿದವರು ಮಾಗಡಿಯವರು ಅಂತ. ಆದರೆ ಕೆಂಪೇಗೌಡನ ಬಗ್ಗೆ ಒಂದು ಅಭಿಪ್ರಾಯ ಬೇಕು ಅಂತ ಹೇಳಿದಾಗ ನಮ್ಮವರೆಲ್ಲ ಕುಳಿತಿದ್ದಾರೆ. ಅವತ್ತೇ ಅನೌನ್ಸ್ ಮಾಡಿದ್ರು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರವನ್ನು. ಇವತ್ತು ಅನೇಕ ಕಾರ್ಯಗಳಾಗ್ತವೆ. ಅದು ಒಂದೇ ಅಲ್ಲ, ಎಲ್ಲ ಸಮಾಜಕ್ಕೂ ಕೂಡ ಚಿಂತನೆಯನ್ನು ಮಾಡಿ ಅವ್ರು ಕೇಳಿದಾಗ ಅದಕ್ಕೆ ಸಹಾಯ ಮಾಡಿದಂಥವ್ರು. ಅದರ ಒಂದಂತೂ ಸತ್ಯ, ಹಣಕಾಸು ಕೇಳಿದಾಗ ಸ್ವಲ್ಪ ಬಿಗಿ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದರೆ ಅದೇ ರೀತಿ ಹಣಕಾಸಿನ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಮಾಡುವಂಥವ್ರು ಯಾರೆಲ್ಲ ಇದ್ದರೆ ಅದು ಸಿದ್ದರಾಮಯ್ಯನವರು. ಅದನ್ನು ಹದಿನಾರು ಬಡ್ಜೆಟನ್ನು ಮಂಡಿಸಿ ಇವತ್ತು ಖ್ಯಾತಿಯನ್ನು ಪಡೆದಂಥವರು ಸಿದ್ದರಾಮಯ್ಯನವರು. ಬೇರೆ ರಾಜ್ಯಗಳಲ್ಲಿ ಇವತ್ತು ಗ್ಯಾರಂಟಿ ಬಗ್ಗೆ ಒಂದು ಎರಡೇ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಜಾಸ್ತಿ ಅದಕ್ಕೆ ಹೋಗಲ್ಲ, ಇದು ಸಮಯನೂ ಅಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಆದರೆ ಅದಕ್ಕೂ ಕೂಡ ಐವತ್ತು ಮೂರು ಸಾವಿರ ಕೋಟಿ ಒದಗಿಸಿ, ಅಭಿವೃದ್ಧಿಗೂ ಒದಗಿಸಿ, ಜನತೆಗೆ ಸಂಬಳವನ್ನು ಕೊಟ್ಟು ಇವತ್ತು ಯಶಸ್ವಿಯಾಗಿ ಅದನ್ನು ನಡೆಸಿದ್ದು ಇಡೀ ಭಾರತದಲ್ಲಿ ಅನೇಕ ರಾಜ್ಯಗಳು ಇವತ್ತು ತೊಂದರೆ ಅನುಭವಿಸ್ತವೆ. ನಮ್ಗೆ ಹೇಳಿದ್ರು, ನಾವು ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಈ ಗ್ಯಾರಂಟಿ ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಪ್ರಧಾನಿಗಳು ಇವು ನಡೆಯಲ್ಲ, ಇದಾಗಲ್ಲ, ಇದು ಕರ್ನಾಟಕ ರಾಜ್ಯ ದಿವಾಳಿ ಆಗುತ್ತೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ಅದೇ ಪ್ರಧಾನಮಂತ್ರಿಗಳು ಎಲ್ಲೆಲ್ಲ ಆಡಳಿತ ಮಾಡ್ತಾ ಇದ್ದಾರೆ ಅವರ ರಾಜ್ಯ ಅಲ್ಲೆಲ್ಲ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ, ನಮ್ಮನ್ನು ನಾವೇನು ಮಾಡಿದ್ದೀವಿ ಅದನ್ನು ಅನುಕರಣೆ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಈ ಅದಕ್ಕೆ ಈ ಒಂದು ಅವಕಾಶವನ್ನು ನನಗೆ ಕೊಟ್ಟಿದ್ದಕ್ಕಾಗಿ ಕಟ್ಟ ಕಡೆಯ ಬಡವನು ಕೂಡ ಅನ್ನವಿಲ್ಲ, ಇದು ಹಸುವಿನಿಂದ ಬಳಲಬಾರದು ಅಂತಕ್ಕಂಥ ಅನ್ನಭಾಗ್ಯ ಅದು ಸಿದ್ದರಾಮಯ್ಯನವರ ಒಂದು ಕೊಡುಗೆ ಅಂತಕ್ಕಂಥದ್ದನ್ನು ಹೇಳಿ ಇನ್ನು ಹೆಚ್ಚಿಗೆ ನಾನು ಮಾತನಾಡಿದೆ. Kanakadasa ರ ಬಗ್ಗೆ ನಾನು ಇಲ್ಲಿ ರಂಗನ ಮುಂದೆ ಸಿಂಗನ ಅಂದಂಗಾಗತ್ತೆ. ಎಲ್ಲ ಸಾಹಿತಿಗಳು, ಎಲ್ಲ ದೊಡ್ಡ ದೊಡ್ಡ ಪ್ರವೀಣರು ಕುಳಿತಿದ್ದೀರ. ನಾನು ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ. ಇಡೀ ಸಾರಸ್ವತ ಲೋಕದಲ್ಲಿ ಧಾನ್ಯವನ್ನು ಹೋಲಿಸಿ ಈ ದೇಶದ ಜನತೆಯ ಏನು ವಿರೋಧ ಮತ್ತು ಪರ ಅಥವಾ ಮೇಲು ಕೇಳು ಅನ್ನೋದನ್ನು ತೋರಿಸಿಕೊಟ್ಟಂಥ ಕಾವ್ಯ ಅಂತ ಹೇಳಿದ್ರೆ ರಾಮಧಾನ್ಯ ಚರಿತ್ರೆ. ಯಾವ ಯಾವ ಲ್ಯಾಂಗ್ವೇಜಲ್ಲೂ ಇಲ್ಲ, ಯಾವ ಇದರಲ್ಲೂ ಇಲ್ಲ. ಅದು ನಮಗೆ ಹಿರಿಮೆ. ಯಾಕೆ ಅಂತ ಹೇಳಿದ್ರೆ ದುಡಿಯೋವನು ಮತ್ತು ಕುಂತು ತಿನ್ನೋವರ ಬಗ್ಗೆ ವ್ಯಾಖ್ಯಾನ ಮಾಡಿದಾರಲ್ಲ ಆ ಆ ಸಮಯದಲ್ಲಿ ಅದನ್ನು ನಾವು ಚಿಂತನೆ ಮಾಡಬೇಕಾಗಿದೆ, ಅದನ್ನು ಯೋಚನೆ ಮಾಡಬೇಕಾಗಿದೆ. Kanakadasa ನ ಬರೀ ಭಕ್ತ Kanakadasa ರ ಒಂದು ರೀತಿಯಲ್ಲಿ ನೋಡ್ತೇವೆ, ಆದರೆ ಅವರ ಅನೇಕ ವಿಷಯಗಳು ಇವತ್ತು ನಮಗೆ ಚರ್ಚೆಗೆ ಬರುತ್ತದೆ. ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ಏನು ಅವರ ಆ ಸಮಯದಲ್ಲಿ ಅವರ ಕೀರ್ತನೆಗಳು ಎಷ್ಟು ಬೆಟ್ಟದ ತುದಿಯಲ್ಲಿ ಹುಟ್ಟಿದ ಗಿಡಕ್ಕೆ ನೀರೆಯೋರು ಯಾರು ಅಂತ ಹೇಳಿದಂಥ ಮಾತು ಎಷ್ಟು ಸಮಂಜಸವೋ, ಅದೇ ರೀತಿ ಬಯಲು ಆಲಯದೊಳಗೋ, ಆಲಯ ಬಯಲೊಳಗೋ, ಆಲಯ ಬಲ ಬಯಲು ನಯನದೊಳಗೋ ಅಂತಕ್ಕಂಥ ಮಾತು ಎಷ್ಟು ಅರ್ಥ ಕೊಡುತ್ತೆ ಅಂದರೆ, ಅವ್ರನ್ನ ದಡ್ರು ಅಂತ ಯೋಚನೆ ಮಾಡಿದಂಥ ಒಬ್ಬ ಶಾನ್ಭೋಗರು ಒಂದು ಸಾರಿ ಬೆಳಗ್ಗೆ ಎದ್ದು ಮಾನ್ಯ Kanakadasa ರು ಊರಿಂದ ಹೊರಗಡೆ ಹೋಗ್ತಾ ಇರ್ತಾರೆ. ಆವಾಗ ಆ ಊರಿನ ಶಾನ್ಭೋಗ್ ಮಗ ಮಾತಾಡ್ಸೋದಿಲ್ಲ, ವ್ಯಂಗ್ಯ ಹೇಳ್ತಾರೆ, ವ್ಯಂಗ್ಯವಾಗಿ ಕಾಣೋದು. ಅದೇ ಒಬ್ಬ ದಲಿತ ಬಂದರೆ ಮಾತಾಡಿಸ್ತಾರೆ, ಅದೇ ಒಬ್ಬ ಪೂಜಾರರು ಬಂದರೆ ಹೆಂಗೆ ಮಾತಾಡ್ತಾರೆ, ವ್ಯಾಖ್ಯಾನ ಅಷ್ಟೇ ಅದು. ಅವರು ವ್ಯಂಗ್ಯವಾಗಿ ಏನೋ ಕನಕ ಎಲ್ಲ ಹೊರಟೆ ಅಂತ ಆ ವ್ಯಕ್ತಿ ಕೇಳಿದಾಗ Kanakadasa ರು ಹೇಳ್ತಾರೆ, ಯಾವನ ಹೆಂಡ್ತಿನ ಯಾವನೋ ಹೊಡ್ಕೊಂಡೋದ, ಯಾವನ ಹೆಂಡ್ತಿನ ಯಾವನೋ ಹೊಡ್ಕೊಂಡೋದ, ಅವನ ಹೆಂಡ್ತಿನ ಹುಡ್ಕೊಂಡು ಯಾವನೋ ಹೋದ, ಅವ್ರ ಅಪ್ಪನ ಹುಡ್ಕೊಂಡು ಹೋಗ್ತಾ ಇದ್ದೀನಿ ಹೋಗಪ್ಪ ಅಂತಾರೆ. ಎಲ್ಲರಿಗೂ ಆಶ್ಚರ್ಯ, ನಿಮಗೂ ಆಶ್ಚರ್ಯವೇ ಅನ್ನಿಸ್ಬೋದು ತಿಳುವಳಿಕೆ ಇಲ್ಲದವ್ರಿಗೆ. ಅದು ಏನಪ್ಪ ಅಂದರೆ, ರಾಮನ ಹೆಂಡ್ತಿಯನ್ನು ಸೀತೆಯನ್ನು ರಾವಣ ಹೊತ್ಕೊಂಡು ಹೋದ, ರಾವಣನ ಹುಡ್ಕೊಂಡು ಆಂಜನೇಯ ಹೋದ, ಆಂಜನೇಯನ ತಂದೆ ವಾಯುದೇವ. ಬೆಳಗ್ಗೆ ಎದ್ದು ನಾವೆಲ್ಲ ಸಕ್ಕರೆ ಕಾಯಿಲೆಯವರು ವಾಕ್ ಮಾಡ್ತೀವಲ್ಲ, ಜಾಗಿಂಗು, ಆ ರೀತಿ ನಾನು ಬೆಳಗ್ಗೆ ಎದ್ದು ವಾಯು ಸೇವನೆಗೆ ಹೋಗ್ತಾ ಇದ್ದೇನೆ. ಬೇರೆ ಅಂದರೆ ಅಷ್ಟು ಅರ್ಥಗರ್ಭಿತವಾಗಿ ಅವತ್ತು ಅವರು ಹೇಳಿದ ಮಾತುಗಳು, ಆ ಒಂದು ಏನು ಇವೆ ಮುತ್ತಿಗೆಗಳಿವೆ, ಇವತ್ತು ಅದನ್ನೆಲ್ಲ ಪ್ರಚಾರ ಮಾಡಬೇಕು ಅನ್ನೋದು ನಮ್ಮ ಆಸೆ. ಒಂದು ಸಂತೋಷ, ತತ್ವ ಪದಗಳು ಇಲ್ಲಿವರೆಗೂ ಯಾರು ಮುಟ್ಟಿರಲಿಲ್ಲ. ಆದರೆ ಚಿಕ್ಕಣ್ಣವರ ಪ್ರಯತ್ನ, ಅದಕ್ಕೆ ದುಡ್ಡು ಕೊಟ್ಟವರು ಮಾಡಿ ಅಂತ ಉತ್ತೇಜನ ಕೊಟ್ಟವರು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ರಾಜಕಾರಣಿಗಳಿಗೆ ಸಾಂಸ್ಕೃತಿಕವಾಗಿ ಸ್ವಲ್ಪ ಚಿಂತೆಗಳು ಕಡಿಮೆ ಇರುತ್ತೆ, ಎಲ್ಲೇನು ಮಾಡಬೇಕು ಅನ್ನೋ ಚಿಂತನೆ ಬೇರೆ. ಆದರೆ ನಮ್ಮ ಸಿದ್ದರಾಮಣ್ಣವರು ಆ ರೀತಿ ಅಲ್ಲ. ನಮ್ಮ ಈ ಕಾರ್ಯಗಳಲ್ಲಿ ಯಾವುದಕ್ಕೆ ಹೋದರೂ ಕೂಡ ಇಲ್ಲ ಅಂದಿಲ್ಲ, ಮೊನ್ನೆ ಅನ್ನಲ್ಲ ಅನ್ಕೊಂಡಿಂದ ಯಾವುದೋ ಒಂದು ಎರಡಿವೆ ಈಗ ಹೇಳಕ್ಕೆ ಹೋಗಲ್ಲ, ಮನೆಗೆ ಬಂದು ಕೇಳ್ತೀನಿ ಕೊಡಿಯವರಂತೆ, ನನಗಲ್ಲ ಈ ಕಾರ್ಯಕ್ರಮಕ್ಕೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭಕಾಮನೆಗಳನ್ನು ಹೇಳಿ, ಶುಭಾಶಯವನ್ನು ಹೇಳಿ, ಈ ಕಾರ್ಯದ ಯಶಸ್ವಿಗೆ ಬಂದಂಥ ಎಲ್ಲರಿಗೂ ನನ್ನ ಪರವಾಗಿ ಮತ್ತು ಮೂರು ಇಲ್ಲ ಒಂದು ಸಂಸ್ಥೆಗಳ ಪರವಾಗಿ ಅಭಿನಂದನೆಯನ್ನು ಹೇಳಿ, ಮಾನ್ಯ ಗಿಬ್ಸ್ ನಾಗರಾಜ ಸ್ವಲ್ಪ ಮಾತು ಜಾಸ್ತಿ, ಆದರೆ ಭಾಳ ಕಾರ್ಯ ಕೆಲಸಗಾರ, ನನ್ನ ಸ್ನೇಹಿತ ಕಾಲೇಜಲ್ಲಿ ಜೊತೆಲಿ ಓದ್ತಾ ಇದ್ದವರು, ಅವೆಲ್ಲ ಇಂಥ ಸ್ನೇಹಿತರು ಭಾಳ ಜನ ಇದ್ದೀವಿ. ಅವರೆಲ್ಲರೂ ಒಳಗೊಂಡಂತೆ ನನಗೆ ಇವತ್ತು ಕರೆದ ಒಂದು ಮಾತಿಗೆ ಎಲ್ಲರೂ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಈ ಕಾರ್ಯ ಇವತ್ತಿನ ನಾಟಕ ಕಾಲಜ್ಞಾನಿ ಕನಕ. ದಯಮಾಡಿ ಆ ನಾಟಕ ನೋಡ್ಕೊಂಡೋಗಿ. ಇದು C G K C G ಕೆನೂ ನನ್ನ ಸ್ನೇಹಿತ, ನಾವೆಲ್ಲ ಒಟ್ಟಿಗೆ ಸೆಂಟ್ರಲ್ ಕಾಲೇಜಲ್ಲಿ ಓದ್ದವರು. ಸಿ ಜಿ ಕೆಯ ಆ ನಿರ್ದೇಶನ ನಿಜವಾಗಿ ಭಾಳ ಸಂತೋಷ ಕೊಡುತ್ತೆ, ಭಾಳ ಉತ್ತಮವಾದಂಥ ನಾಟಕ. ಆ ನಾಟಕ ಇವತ್ತು ಚಂದ್ರು ಅವರು ಅದನ್ನು ನಿರ್ದೇಶನ ಮಾಡ್ತಾ ಇದ್ದಾರೆ. ತಾವೆಲ್ಲ ಆ ನಾಟಕ ನೋಡಿಕೊಂಡೇ ಹೋಗಬೇಕು. ಸಿದ್ದರಾಮಯ್ಯನವರು ಹೋದ್ರು ಅಂತ ಹೋಗೋ ಜನಕ್ಕೆ ಮೊದಲನೇ ನಮಸ್ಕಾರ ಹಾಕ್ತೀನಿ, ಸ್ವಲ್ಪ ಕೂತ್ಕೊಳ್ಳಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.